ದಾಂಪತ್ಯ ಮುರಿದು ಬೀಳಲು ಅನೇಕ ಕಾರಣವಿರುತ್ತದೆ. ಈಗಿನ ದಿನದಲ್ಲಿ ಸಣ್ಣ ವಿಷಯಕ್ಕೂ ಸಂಸಾರ ದಾರಿ ತಪ್ಪುತ್ತಿದೆ. ಮನೆಯಲ್ಲಿ ಸುಖವಿಲ್ಲ ಎನ್ನುವ ಜನರು ಆನ್ಲೈನ್ ಡೇಟಿಂಗ್ ಅಪ್ಲಿಕೇಶನ್ ಮೊರೆ ಹೋಗ್ತಿದ್ದಾರೆ. ಭಾರತದಲ್ಲಿ ಇದು ದಿನ ದಿನಕ್ಕೂ ಏರಿಕೆಯಾಗ್ತಿದೆ. ಭಾರತದಲ್ಲಿ ಸೆಕ್ಸ್ ಒಂದು ನಿಷಿದ್ಧ ವಿಷಯ. ಮದುವೆಗೆ ಮೊದಲು ಸೆಕ್ಸ್ ಎಷ್ಟು ಅಪರಾಧವೋ ಅದೇ ರೀತಿ ಮದುವೆಯಾದ್ಮೇಲೆ ಬೇರೆ ವ್ಯಕ್ತಿಯ ಜೊತೆ ಸಂಬಂಧ ಬೆಳೆಸುವುದು ಕೂಡ ದೊಡ್ಡ ತಪ್ಪು ಎಂದು ಭಾರತದಲ್ಲಿ ಭಾವಿಸಲಾಗಿದೆ. ಮದುವೆ ನಂತರ ವಿವಾಹೇತರ ಸಂಬಂಧ ಬೆಳೆಸುವುದು, ವಿಚ್ಛೇದನ ನೀಡುವುದು ಎಲ್ಲವೂ ವಿದೇಶಿಗಳಿಗೆ ಸೀಮಿತ ಎಂದು ಭಾರತೀಯರು ಹೇಳ್ತಿದ್ದರು. ಒಮ್ಮೆ ಸಪ್ತಪದಿ ತುಳಿದ ಮೇಲೆ ದಂಪತಿ ಅದೇನೇ ಸಮಸ್ಯೆ ಬಂದ್ರೂ ಒಟ್ಟಿಗೆ ಇರಬೇಕೆಂಬ ಅಲಿಖಿತ ನಿಯಮವಿತ್ತು. ಮಹಿಳೆ ಅಥವಾ ಪುರುಷ ಯಾರೊಬ್ಬರು ವಿವಾಹ ಮುರಿದುಕೊಳ್ಳುವ ನಿರ್ಧಾರಕ್ಕೆ ಬಂದ್ರೂ ಅದನ್ನು ಅವಮಾನದಂತೆ ನೋಡಲಾಗ್ತಾಯಿತ್ತು. ಆದ್ರೀಗ ಭಾರತ ದೊಡ್ಡ ಮಟ್ಟದಲ್ಲಿ ಬದಲಾಗಿದೆ. ಭಾರತದಲ್ಲಿ ವಿಚ್ಛೇದನದ ಸಂಖ್ಯೆ ವಿಪರೀತವಾಗಿದೆ. ವಿಚ್ಛೇದನ ಮಾತ್ರವಲ್ಲ, ವಿವಾಹೇತರ ಸಂಬಂಧ ಕೂಡ ಏರಿಕೆಯಾಗ್ತಿದೆ. ಅದ್ರಲ್ಲೂ ಮಹಿಳೆಯರು ಮುಂದಿದ್. ವಿವಾಹೇತರ ಸಂಬಂಧಗಳಿಗಾಗಿ ಡೇಟಿಂಗ್ ಅಪ್ಲಿಕೇಶನ್ಗಳನ್ನು ಬಳಸುವ ಜನರು ಸಹ ವೇಗವಾಗಿ ಹೆಚ್ಚುತ್ತಿದ್ದಾರೆ. ವಿವಾಹಿತರಿಗೆ ಮಾತ್ರ ಪ್ರತ್ಯೇಕ ಡೇಟಿಂಗ್ ಆಪ್ಗಳನ್ನು ಕೂಡ ಮಾಡಲಾಗಿದೆ. ಇದರಲ್ಲಿ ಖಾತೆ ತೆರೆದಿರುವ ಜನರು ದಾಂಪತ್ಯ ದ್ರೋಹ, ಬೇಸರ, ದುಃಖ, ಗಂಡ ಅಥವಾ ಹೆಂಡತಿಯ ನಿರ್ಲಕ್ಷ್ಯ, ಅಸಭ್ಯತೆ ವಿವಾಹೇತರ ಸಂಬಂಧಕ್ಕೆ ಕಾರಣವಾಗಿದೆ ಎಂದಿದ್ದಾರೆ. ವಿವಾಹಿತ ದಂಪತಿಯಲ್ಲಿ ಒಬ್ಬರು ಇನ್ನೊಬ್ಬ ಪುರುಷ ಅಥವಾ ಮಹಿಳೆಯೊಂದಿಗೆ ಸಂಬಂಧವನ್ನು ಹೊಂದಿದ್ದರೆ ಅದನ್ನು ವಿವಾಹೇತರ ಸಂಬಂಧ ಎಂದು ಕರೆಯಲಾಗುತ್ತದೆ. ಎರಡು ಸಾವಿರ ಹದಿನೆಂಟರವರೆಗೆ ದೇಶದಲ್ಲಿ ವಿವಾಹೇತರ ಸಂಬಂಧ ಬೆಳೆಸುವುದು ಮಾಡುವುದು ಅಪರಾಧವಾಗಿತ್ತು. ಐಪಿಸಿಯ ಸೆಕ್ಷನ್ ವ್ಯವಕಲನ ನಾನ್ನೂರ ತೊಂಬತ್ತೇಳರ ಅಡಿಯಲ್ಲಿ ಬೇರೊಬ್ಬರ ಹೆಂಡತಿಯೊಂದಿಗೆ ಸಂಬಂಧ ಹೊಂದಿರುವ ವ್ಯಕ್ತಿಗೆ ದಂಡ ಮತ್ತು ಐದು ವರ್ಷಗಳವರೆಗೆ ಶಿಕ್ಷೆ ವಿಧಿಸಲಾಗುತ್ತಿತ್ತು. ಎರಡು ಸಾವಿರ ಹದಿನೆಂಟರಲ್ಲಿ ನೂರ ಐವತ್ತು ವರ್ಷಗಳ ಕಾನೂನನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. French extra marital dating app ಪ್ರಕಾರ ಭಾರತದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರು ವಿವಾಹೇತರ ಸಂಬಂಧ ಹೊಂದಿದ್ದಾರೆ. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಈ ಅಪ್ಲಿಕೇಶನ್ನ ಹತ್ತು ಮಿಲಿಯನ್ ಬಳಕೆದಾರರನ್ನು ಹೊಂದಿದೆ. ಈ ಬಳಕೆದಾರರಲ್ಲಿ ಸುಮಾರು ಶೇಕಡ ಇಪ್ಪತ್ತರಷ್ಟು ಭಾರತೀಯರು. ಅಂದರೆ ಸುಮಾರು ಇಪ್ಪತ್ತು ಲಕ್ಷ ಭಾರತೀಯರು ಈ ಆಪ್ನಲ್ಲಿ ಡೇಟಿಂಗ್ ಖಾತೆ ಹೊಂದಿದ್ದಾರೆ. ಅತ್ಯಂತ ಆಸಕ್ತಿದಾಯಕ ವಿಷಯವೆಂದರೆ ಎಲ್ಲ ದೊಡ್ಡ ಮತ್ತು ಸಣ್ಣ ನಗರಗಳ ಜನರು ಇದರಲ್ಲಿದ್ದಾರೆ. ಎಂಜಿನಿಯರ್ಗಳಿಂದ ವೈದ್ಯರವರೆಗೆ ಎಲ್ಲರೂ ಈ ಅಪ್ಲಿಕೇಶನ್ ಮೂಲಕ ವಿವಾಹೇತರ ಸಂಬಂಧ ಹೊಂದಿದ್ದಾರೆ. ಇನ್ನು ವಿವಾಹೇತರ ಡೇಟಿಂಗ್ ಅಪ್ಲಿಕೇಶನ್ ಗ್ಲೀಡನ್ ಪ್ರಕಾರ ಇದರಲ್ಲಿರುವ ಬಳಕೆದಾರರ ಪೈಕಿ ಶೇಕಡ ಇಪ್ಪತ್ತರಷ್ಟು ಬಳಕೆದಾರರು ಭಾರತೀಯರಂತೆ, ಶೇಕಡ ನಲವತ್ತರಷ್ಟು ಮಹಿಳೆಯರಂತೆ. ಭಾರತದ ಬಳಕೆದಾರರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಪುರುಷರಾದ್ರೆ ಶೇಕಡ ಮೂವತ್ತೈದರಷ್ಟು ಮಹಿಳೆಯರು ಎನ್ನುತ್ತದೆ ಕಂಪನಿ.
ಈ ಅಪ್ಲಿಕೇಶನ್ನಲ್ಲಿ ಎಲ್ಲಾ ವಯಸ್ಸಿನ ಪುರುಷರು ಮತ್ತು ಮಹಿಳೆಯರು ಇದ್ದಾರೆ. ಮಹಿಳೆಯರ ಸರಾಸರಿ ವಯಸ್ಸು ಇಪ್ಪತ್ತಾರು ವರ್ಷಗಳು ಮತ್ತು ಪುರುಷರ ಸರಾಸರಿ ವಯಸ್ಸು ಸುಮಾರು ಮೂವತ್ತು ವರ್ಷಗಳು. ಡೇಟಿಂಗ್ ಅಪ್ಲಿಕೇಶನ್ನಲ್ಲಿರುವ ಶೇಕಡ ನಲವತ್ನಾಲ್ಕರಷ್ಟು ಜನರು ಶ್ರೇಣಿ ಎರಡು ಮತ್ತು ಶ್ರೇಣಿ ಮೂರನೇ ನಗರದವರು. ಅಂದರೆ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಜನಸಂಖ್ಯೆ ಹೊಂದಿರುವ ನಗರದಲ್ಲಿ ವಾಸಿಸುವವರು. ಸುಮಾರು ಶೇಕಡ ಅರವತ್ತಾರರಷ್ಟು ಜನರು ಶ್ರೇಣಿ ಒಂದನೇ ನಗರದಿಂದ, ಅಂದರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರದಲ್ಲಿ ವಾಸಿಸುವರು. ಆ್ಯಪ್ನಲ್ಲಿ ಮಹಿಳೆಯರಿಗಾಗಿ ಸುರಕ್ಷತಾ ಫೀಚರ್ಗಳಿದ್ದು, ಮಹಿಳೆಯರು ಇದನ್ನು ಹೆಚ್ಚು ಬಳಸುತ್ತಿದ್ದಾರೆ ಎನ್ನುತ್ತದೆ ಕಂಪನಿ. ದಾಂಪತ್ಯ ಮುರಿದು ಬೀಳಲು ಅನೇಕ.